Hi friends, welcome back to our art village life vlog. ಇವತ್ತು ಶನಿವಾರ, ಬೆಳಗ್ಗೆಯಿಂದಲೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿಗೆ ನುಗ್ಗೆಕಾಯಿ ಪಲಾವ್ನ ಮಾಡ್ಕೊಳ್ಳೋಣ ಅಂತ, ಅಂದರೆ ಏನಾದರೂ ರೈಸ್ ಐಟಮ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ತರಕಾರಿ ಮಾಮೂಲಿಯಾಗಿ ತರಕಾರಿ ಎಲ್ಲ ಹಾಕಿ ಮಾಡ್ತಾನೆ ಇರ್ತೀವಿ. ಆದರೆ ಸ ನುಗ್ಗೆಕಾಯಿಲಿ ಪಲಾವ್ ಮಾಡೋದು ತುಂಬ ಕಡಿಮೆ ಅಲ್ವಾ, ಹಾಗಾಗಿ ಮಾಡ್ಕೊಳ್ಳೋಣ ಅಂತ. ಅದು ನುಗ್ಗೆಕಾಯಿ ಜಾಸ್ತಿ ಇರಲಿಲ್ಲ, ಒಂದು ನಾಲ್ಕೈದೇನೋ ಇತ್ತು, ಒಂದು ಕಾಲು ಕೆ ಜಿ ಆಗೋಷ್ಟಿದ್ವು. ಲಾಸ್ಟ್ ಟೈಮೆಲ್ಲ ತುಂಬ ಜಾಸ್ತಿನೇ ಸಿಕ್ಕಿದ್ವಲ್ವ, ಹಾಗಾಗಿ ಇವಾಗ ಹೂವು ಆಗ್ತಿದೆ, ಮತ್ತು ಇನ್ನು ಕಾಯಿ ಜಾಸ್ತಿ ಬಿಟ್ಟಿರಲಿಲ್ಲ. ಹಾಗಾಗಿ ಸಾಂಬಾರಿಗೆಲ್ಲ ಆದರೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಅದಕ್ಕೆ ಪಲಾವ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಕುಯ್ಕೋತಾ ಇದ್ದೆ. ಇನ್ನು ಇವರು ಶುಂಠಿ ಹೊಲ್ದ ಹತ್ರ ಹೋಗಿದ್ದರು, ಹಾಗಾಗಿ ನನಗೆ ಅದು ಸ್ವಲ್ಪ ಕುಯ್ಯೋದಕ್ಕೂ ಕಷ್ಟ ಆಗ್ತಾಯಿತ್ತು, ಹೈಟಲ್ಲಿದ್ವಲ್ವ, ಹಾಗಾಗಿ ಪೈಪೆಲ್ಲ ಯೂಸ್ ಮಾಡಿಕೊಂಡು ಕುಯ್ಕೊಂಡೆ. ಸಂಜೆನೇ ಎಲ್ಲ ಕುಯ್ಸ್ಕೊಂಡು ಇಟ್ಕೊಳ್ಳ ಅಂದರೆ ಇವು ಇಟ್ಕೊಂಡಿದ್ರೆ ಒಂಥರ ಫ್ರೆಶ್ ಅಂತಲೇ ಅನಿಸಲ್ಲ. ಇನ್ನು ಮನೆ ಹತ್ರನೇ ಇದ್ದಾಗಲೇ ಏನಕ್ಕೆ ಸಂಜೆ ಎಲ್ಲ ಕುಯ್ದು ಅದು ಸ್ವಲ್ಪ ಬತ್ತೋಗ್ಬಿಡುತ್ತಲ್ವ, ಹಾಗಾಗಿ ಬೆಳಗ್ಗೆ ಆಗಲೇ ಕುಯ್ಕೊಂಡು ಮಾಡ್ಕೊಳ್ಳೋಣ ಅಂತ. ಇನ್ನು ಸ್ವಲ್ಪ ಕರಿಬೇವನ್ನು ತೊಗೊಂಡು ಪುದೀನ ಸೊಪ್ಪು ತೊಗೊಳ್ಳೋಣ ಅಂತ ಬಂದೆ. ಅದರಲ್ಲಿ ಮಲ್ಲಿಗೆ ಗಿಡ ಇದೆ ಪುದೀನ ಸೊಪ್ಪು ಹತ್ರ, ಸ್ವಲ್ಪ ಹೂ ಬಿಟ್ಟಿತ್ತು. ಅದು ಹೆಂಗೆ ಅಂದರೆ ಜಾಸ್ತಿ ಬಿಡಲ್ಲ, ಮುಡ್ಕೊಳ್ಳೋ ಅಷ್ಟು ದೇವ್ರಿಗೆ ಮುಡ್ಸೋ ಅಷ್ಟು ಇರಲ್ಲ, ಒಂದು ಐದಾರು ಏನೋ ಇರುತ್ತೆ. ಹಾಗಾಗಿ ಏನು ಮಾಡ್ತೀನಿ ಅಂದರೆ ಒಳಗೆ ತೊಗೊಂಡು ಹೋಗ್ಬಿಟ್ಟಿಟ್ರೆ ಮನೆಯೆಲ್ಲ ಫುಲ್ ಮಲ್ಲಿಗೆ ಸ್ಮೆಲ್ಲು ಬರ್ತಾ ಇರುತ್ತೆ, ಒಳಗಡೆ ಬಂದ ತಕ್ಷಣ ಘಮ ಘಮ ಅನ್ನುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಡೈಲಿ ಒಂದು ಐದಾರು ಹೂವು ಸಿಗುತ್ತೆ, ಅಷ್ಟನ್ನು ತೊಗೊಂಡು ಬಂದು ಇಟ್ಟರೆ ಸಾಕಾಗ್ಬಿಡುತ್ತೆ. ಫುಲ್ಲು ಮನೆ ಒಳಗಡೆ ಬಂದ ತಕ್ಷಣ ಫುಲ್ ಘಮ ಘಮ ಅಂತ ಅನ್ನುತ್ತೆ. ಫುಲ್ ಒನ್ ಡೇ ಎಲ್ಲ ನೀಟಾಗಿ ಫ್ರೆಶ್ ಒಂಥರ ಮನೆ ಒಳಗಡೆ ಘಮ ಘಮ ಇರುತ್ತೆ. ಇನ್ನು ನಿನ್ನೆ ಹೂವು ಸಹ ತೆಗೆದು ಇವತ್ತು ಹೂವನ್ನ ಇಟ್ಟೆ. ಇನ್ನು ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಮಸಾಲೆನ ರುಬ್ಕೋತಾ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ, ಪುದೀನ ಇಷ್ಟನ್ನು ಹಾಕಿ ರುಬ್ಕೋಬೇಕು. ಇನ್ನು ನಾರ್ಮಲ್ ಪಲಾವ್ಗೆಲ್ಲ ಹಾಕೋತೀವಲ್ವ, ಸೇಮ್ ಅಷ್ಟೇ ಹಾಕಿ ಫಸ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಎತ್ತಿ ಇಟ್ಕೋತಾ ಇದ್ದೀನಿ. ಇನ್ನು ಈ ಕಡೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ಏನು ಮಸಾಲೆ ಸಾಮಾನೆಲ್ಲ ಬರುತ್ತಲ್ವ, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಜೀರಿಗೆ, ಏಲಕ್ಕಿ ಇದನ್ನೆಲ್ಲ ಸೇರಿಸಿ ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿ ಅದು ಚಟಪಟ ಅಂದಮೇಲೆ ಒಂದು ದಪ್ಪ ಈರುಳ್ಳಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಚಿಕ್ಕದು ಟೊಮೊಟೊನ ಕಟ್ ಮಾಡಿ ಅದನ್ನು ಸೇರಿಸ್ಕೊಂಡು ಟೊಮೊಟೊ ಒಂದು ಅರ್ಧ ಬೆಂದಿದೆ ಅನ್ನುವಾಗ ಈ ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಸೇರಿಸಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಆಮೇಲೆ ನೆನೆಸಿಟ್ಟಿರೋಂಥ ಬಟಾಣಿ ಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನುಗ್ಗೆಕಾಯಿ ಮತ್ತು ಬಟಾಣಿ ಎಲ್ಲನೂ ಚೆನ್ನಾಗಿ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇನ್ನು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ನುಗ್ಗೆಕಾಯಿ ಬೇಯೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ.
ನಾವು ಈ ಒಗ್ಗರಣೆಯಲ್ಲೇ ನುಗ್ಗೆಕಾಯಿನ ಫುಲ್ಲು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಆಗಲೇ ಅದು ಬೆಂದಿರೋ ಬೇಯೋದು. ಇನ್ನು ಅಕ್ಕಿ ಹಾಕಿದ ಮೇಲೆ ಅದು ಬೇಯಲ್ಲ. ಹಾಗಾಗಿ ಒಗ್ಗರಣೆಲೇ ನುಗ್ಗೆಕಾಯಿ ಬೇಯೋ ಥರ ಒಂದು ಐದು ನಿಮಿಷ ಏನೋ ಬೇಯಿಸ್ಕೋಬೇಕಾಗುತ್ತೆ. ಇನ್ನು ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನುಗ್ಗೆಕಾಯಿ ಸ್ವಲ್ಪ ಸಾಫ್ಟ್ ಆಯಿತು ಅನ್ನೋವಾಗ ಈ ರುಬ್ಕೊಂಡಿದ್ವಲ್ವ ಮಸಾಲೆನ ಸೇರಿಸಿ ಆ ಮಸಾಲೆದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟರೊಳಗೆ ನುಗ್ಗೆಕಾಯಿ ಫುಲ್ ಬೆಂದ್ಕೊಂಡಿರಬೇಕು, ಅಷ್ಟು ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಇನ್ನು ಅದಕ್ಕೆ ನಾನು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ತಗೋತಾ ಇದ್ದೀನಿ. ನಾನಿಲ್ಲಿ ಕುಕ್ಕರಿಗೆ ಹಾಕ್ತಾಯಿಲ್ಲ, ಓಪನ್ ಪಾತ್ರೆಯಲ್ಲೇ ಹಾಗೆಯೇ ಅನ್ನನ ಅರಳಿಸ್ಕೊತಾ ಇದ್ದೀನಿ. ಇನ್ನು ಅದಕ್ಕೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಪ್ಲೇಟ್ನ ಮುಚ್ಚಿ ಹೈ ಫ್ಲೇಮಲ್ಲೇ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ಅದು ಕುದಿ ಬಂದಮೇಲೆ ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಇನ್ನು ನಾನು ಆಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ಅಲ್ವ, ನುಗ್ಗೆಕಾಯಿ ಬೇಯೋದಕ್ಕಷ್ಟೇ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿನ ಸೇರಿಸಿ ಈಗ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರೆಲ್ಲ ಹೋಗೋವರೆಗೂ, ಅಂದರೆ ನೀರು ಡ್ರೈ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡು ನೀರೆಲ್ಲ ಫುಲ್ ಡ್ರೈ ಆದಮೇಲೆ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಈ ಥರ ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳುವಾಗ ಅವಾಗವಾಗ ನೋಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೀರು ಅದೇನು ಕಡಿಮೆ ಆಗೋವರೆಗೂ ಫುಲ್ಲು ಆವಾಗವಾಗ ತಿರುಗಿಸ್ಕೊಡ್ತಾನೆ ಇರಬೇಕು. ಇನ್ನು ಅದು ಫುಲ್ ನೀರು ಡ್ರೈ ಆದಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಈ ಥರ ದಮ್ ಕಟ್ಬಿಟ್ಟು ಅದು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಅನ್ನನ ಹಾಗೆಯೇ ಅಕ್ಕಿ ಅಳ್ಳೋದಕ್ಕೆ ಬಿಡಬೇಕು. ಆಮೇಲೆ ಮತ್ತೆ ಅದನ್ನು ಓಪನ್ ಮಾಡಿ ಮತ್ತೆ ಅಲ್ಲಿ ಫ್ಲೇಮ್ನ ಆಫ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ ಆ ಬಿಸಿಲೇ ಒಂದು ಐದು ನಿಮಿಷ ಹಾಗೆಯೇ ಬಿಟ್ಟು ಆಮೇಲೆ ಸರ್ವ್ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅನ್ನ ಕೂಡ ನೀಟಾಗಿ ಬೆಂದ್ಕೊಂಡಿರುತ್ತೆ. ಇನ್ನು ಇದು ಮೊಸರು ಜೊತೆ ಅಂತೂ ತುಂಬ ಚೆನ್ನಾಗಿತ್ತು. ನುಗ್ಗೆಕಾಯಿ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ, ಇನ್ನು ಅದ್ರ ಜೊತೆ ಇಷ್ಟೊಂದು ಮಸಾಲೆ ಎಲ್ಲ ಹಾಕಿ ಈ ಥರ ಪಲಾವ್ ಮಾಡಿದ್ರೆ ಅಂತೂ ಸೂಪರಾಗಿರುತ್ತೆ. ಇನ್ನು ತಿಂಡಿ ಏನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಡುಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮುಲ್ಗ ಮೂಲಂಗಿ ಉಳ್ಕೊಂಡಿದ್ವಲ್ವ, ಅದನ್ನು ಯೂಸೇ ಮಾಡಿರಲಿಲ್ಲ, ಹಾಗಾಗಿ ಹಾಗೆ ಇತ್ತು. ಇನ್ನು ಮೂಲಂಗಿಲಿ ಮೊಸರು ಸಾಂಬಾರನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತಲ್ವ, ಹಾಗಾಗಿ ಫ ಮೂಲಂಗಿನ ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕಟ್ ಮಾಡಿ ಈ ಥರ ಜಜ್ಕೋತಾ ಇದ್ದೀನಿ. ಜ ಜಜ್ಜಿದ್ರೆ ಮೂಲಂಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಚೆನ್ನಾಗಿ ಜಜ್ಕೊಂಡು ಅದನ್ನು ಎತ್ತಿಟ್ಕೊಂಡು ಇನ್ನು ಇನ್ನು ಸಾಂಬಾರಿಗೆ ಖಾರ ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನು ಇಲ್ಲಿ ನಾಲ್ಕು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಖಾರ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ನಾನು ನಾಲ್ಕನ್ನ ತೊಗೊಂಡಿದ್ದೀನಿ. ಇನ್ನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಒಂದೆರಡು ಸ್ಪೂನ್ ಆಗುವಷ್ಟು ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಮತ್ತು ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಇದನ್ನೆಲ್ಲನೂ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ದ ತರಿ ತರಿಯಾಗಿದ್ರೂ ಚೆನ್ನಾಗಿರುತ್ತೆ, ಅಥವಾ ಸ್ಮೂತಾಗಿ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ. ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಇನ್ನು ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು, ಇದು ಸ್ವಲ್ಪ ಚಟಪಟ ಅಂದಮೇಲೆ ಅದಕ್ಕೆ ಈರುಳ್ಳಿ ಒಂದು ಒಂದು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಂದರೆ ಬೇಯ್ ಬೆಂದ ಮೇಲೆ ಏನು ಜಜ್ಜಿಟ್ಟಿದ್ವಲ್ವ ಆ ಮೂಲಂಗಿನ ಸೇರಿಸ್ಕೊತಾ ಇದ್ದೀನಿ. ಇದು ಮೂಲಂಗಿ ಒಗ್ಗರಣೆಲೇ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಿ ಫುಲ್ ಸಾಫ್ಟ್ ಆಗಬೇಕು. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕಾಗುತ್ತೆ. ಏಕೆಂದರೆ ಮೂಲಂಗಿ ಸ್ವಲ್ಪ ಅರ್ಧಂಬರ್ಧ ಬೆಂದ್ರೇ ಟೇಸ್ಟ್ ಚೆನ್ನಾಗಿರೋದು, ಫುಲ್ ಬೆಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ತಿನ್ನಬೇಕಾದ್ರೆ ಅನ್ನದ ಜೊತೆ ಅದು ಮೂಲಂಗಿ ಬಾಯಿಗೆ ಸಿಗ್ತಾ ಇರಬೇಕು. ಹಾಗಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಬೇಯ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಮೂಲಂಗಿ ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಗ್ಗರಣೆಲೇ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಮೂಲಂಗಿ ಸ್ವಲ್ಪ ಸಾಫ್ಟ್ ಆದಮೇಲೆ ಅದಕ್ಕೆ ಏನು ರುಬ್ಬಿಟ್ಟಿದ್ವಲ್ವ ಆ ಮಸಾಲೆನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಅದು ಖಾರದ್ದೇನು ಹಸಿ ಸ್ಮೆಲ್ಲಿದೆ ಅದೆಲ್ಲನೂ ಚೆನ್ನಾಗಿ ಹೋಗೋವರೆಗೂ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಮೂಲಂಗಿಗೆ ಅದು ಮಸಾಲೆನೂ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈ ಥರ ಫುಲ್ ನೀರೆಲ್ಲ ಡ್ರೈ ಆದಮೇಲೆ ಇದನ್ನು ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಒಂದು ಅರ್ಧ ಗಂಟೆ ಆದಮೇಲೆ ಅದೆಲ್ಲ ಫುಲ್ ನೀಟಾಗಿ ತಣ್ಣಗಾಗಿದೆ. ಅದರಲ್ಲಿ ಒಂದು ಸ್ವಲ್ಪ ಮಸಾ ಮಸಾಲೆನ ಎತ್ತಿಟ್ಕೋತಾ ಇದ್ದೀನಿ. ಏನಕ್ಕೆ ಅಂದರೆ ಒಂದೇ ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಅದು ಒನ್ ಟೈಮ್ಗಷ್ಟೇ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ಇನ್ನೊಂದು ಟೈಮ್ ಅಂದರೆ ಹುಳಿಯಾಗಿ ಹೋಗ್ಬಿಟ್ಟಿರುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಎತ್ತಿಟ್ಕೊಂಡು ಇನ್ನು ಮಧ್ಯಾಹ್ನಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟಕ್ಕೆ ಮಜ್ಜಿಗೆನ ಮೊಸರನ್ನ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಅದನ್ನು ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಮೊಸರಿದ್ರೇ ಅಥವಾ ಗಟ್ಟಿ ಮಜ್ಜಿಗೆ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ನೀರಾಗಿದ್ದರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಇದನ್ನು ನೀಟಾಗಿ ಮಜ್ಜಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಈ ಟೈಮಲ್ಲೇ ಉಪ್ಪು ಹಾಕ್ಕೋಬೇಕು. ಫಸ್ಟೇ ಹಾಕೋಬಿಟ್ರೆ ಮೂಲಂಗಿ ಎಲ್ಲ ಫುಲ್ಲು ಉಪ್ಪಾಗೋಗ್ಬಿಡುತ್ತೆ. ಹಾಗಾಗಿ ಏನು ಸಾಂಬಾರನ್ನ ರೆಡಿ ಮಾಡ್ಕೋತೀವಲ್ವ, ಆಗ ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ಇನ್ನು ಇದನ್ನು ನೀಟಾಗಿ ಎತ್ತಿಟ್ಟು ಇನ್ನು ಮಧ್ಯಾಹ್ನಕ್ಕೆ ರೆಡಿ ಅನ್ನನೂ ಕೂಡ ರೆಡಿ ಮಾಡಿಕೊಂಡೆ. ಇನ್ನು ಇವತ್ತು ಸ್ವಲ್ಪ ಬೇ ಮಗನ ಸ್ಕೂಲ್ ಹತ್ರ ಹೋಗಿ ಬರೋಣ ಅಂತ, ಅಂದರೆ ಈ ಸಲ ಬೇಲೂರಿಗೆ ಸ್ಕೂಲಿಗೆ ಹಾಕೋಣ ಅಂತ ಹೇಳಿ ಅಡ್ಮಿಷನ್ಗೆ ಇವತ್ತು ಬರೋದಕ್ಕೆ ಹೇಳಿದರು. ಹಾಗಾಗಿ ಹೊರಟಿದ್ದೀವಿ. ಹಾಗಾಗಿನೇ ಸ್ವಲ್ಪ ಬ ಮಧ್ಯಾಹ್ನಕ್ಕೆಲ್ಲ ಊಟನ ಬೇಗನೆ ರೆಡಿ ಮಾಡಿಕೊಂಡೆ. ಇನ್ನು ಬಂದ ತಕ್ಷಣ ಇನ್ನೇನು ಲೇಟ್ ಆಗಿರುತ್ತೆ ಬರಬೇಕಾದ್ರೇ, ಬಂದ ತಕ್ಷಣ ಊಟನ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಇನ್ನು ಮೂರು ಜನನೂ ಹೊರಟ್ವಿ. ನಮಗೆ ಅವರು ಅಂದರೆ ಮಗುಂದು ಫೋಟೋ ಬೇಕು ಅಂತ ಹೇಳಿದರು. ಮತ್ತು ಪಾಸ್ಪೋರ್ಟ್ ಸೈಜು ಮತ್ತು ಸ್ಟ್ಯಾಂಪ್ ಸೈಜು. ಅವನ ಫೋಟೋ ತುಂಬ ಚಿಕ್ಕವನಿದ್ದಾಗ ತೆಗೆಸಿದ್ದು, ಒಂದು ಒಂದೂವರೆ ಎರಡು ವರ್ಷ ಇದ್ದಾಗೇನೋ ತೆಗೆಸಿದ್ದು. ಅದು ಇವಾಗಿಗ ಹೋಗಿಗೂ ತುಂಬ ಡಿಫ್ರೆನ್ಸ್ ಇದೆ, ಗೊತ್ತೇ ಆಗಲ್ಲ ಅವನು ಅಂತಲೇ ಅನಿಸಲ್ಲ. ಹಾಗಾಗಿ ಹೊಸ್ದಾಗಿ ಒಂದು ಫೋಟೋನ ತೆಗೆಸೋಣ ಅಂತ ಹೇಳಿಬಿಟ್ಟು ಸ್ಟುಡಿಯೋಗೆ ಬಂದ್ವಿ. ಇವರಂತೂ ಫುಲ್ ರೆಡಿ ಮಾಡ್ತಾಯಿದ್ರು, ಏನೋ ಮದುವೆ ಇದೇನೋ ಅನ್ನೋ ಥರ, ಚೆನ್ನಾಗಿ ಬರಬೇಕು ಚೆನ್ನಾಗಿ ಬರಬೇಕು ಅಂತ ಹೇಳಿ. ಇನ್ನು ಅವನು ಫೋಟೋಗೆ <laughs> ಸ್ಮೈಲೇ ಮಾಡೋಕ್ಕೆ ಬರ್ತಾಯಿರಲಿಲ್ಲ, ನಾರ್ಮಲ್ಲಾಗಿಯೇ ಸುಮ್ಮನೆ ನಿಂತ್ಕೊಂಡಿದ್ದ. ನಮಗಂತೂ ನೋಡಿ ಸಕ್ಕ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು ಅವ್ನ ಸ್ಮೈಲ್ ನೋಡಿ. ಇನ್ನು ಅಲ್ಲಿ ಫೋಟೋಸನ್ನೆಲ್ಲ ತೊಗೊಂಡು ಇನ್ನು ಸ್ಕೂಲ್ ಹತ್ರ ಹೋಗಿ ಅಡ್ಮಿಷನ್ ಕೂಡ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ನಾನು ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.